ಬಿಸಿಲಲ್ಲಿ ಬೇರೆ ನಡಿಬೇಕು ಎಲ್ಲ ನಾನು ಪ್ರಾರಬ್ಧ ಕರ್ಮ.
Sir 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 sir,
ಯಾಕಯ್ಯ?
ಈ ಬೀದಿಲಿ ಬೇಡ ಸರ್, ಪಕ್ಕದ ಬೀದಿಲಿ ಹೋಗೋಣ.
ಯಾಕೆ ಈ ಬೀದಿಲಿ ಹೋದ್ರೆ ಏನಾಗುತ್ತೆ?
ಈ ಬೀದಿಲಿ ಗ್ರಾಚಾರ ವಕ್ರಿಸುತ್ತೆ ಸರ್.
ಏನು ಹುಚ್ಚಿನ ನಾಯಿ ಕಡಿಯುತ್ತಾ?
ಈ ಮನೆ ಓನರು ಅದಕ್ಕಿಂತ ಡೇಂಜರ್ ಸರ್.
ಅವ್ನು ಮೆಂಟಲ್ಲ?
ಬರೀ ಮೆಂಟಲ್ ಅಲ್ಲ, totally mental.
Don't worry, I am a doctor. Come on.
Sir sir sir, ದಯವಿಟ್ಟು ನನ್ನ ಮಾತು ಕೇಳಿಸಬೇಡಿ sir.
I say come on. ಇಂಥ ಕೇಸ್ಗಳನ್ನ ಎಷ್ಟು ಹ್ಯಾಂಡಲ್ ಮಾಡಿದೀನಿ. ಓಹೋ, ನಮಸ್ಕಾರ.
<laughs> ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
ನಿಮ್ಮ ಮಕ್ಕಳು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದಾರೆ.
ನಿಮ್ಮ ಹೆಂಡತಿ ಚೆನ್ನಾಗಿದ್ದೀರಾ?
ಚೆನ್ನಾಗಿರೋದಕ್ಕೆ ಮದುವೆ ಮಾಡ್ಕೊಂಡಿರೋದು.
ನಿಮ್ಮಲ್ಲಿ ರೇಡಿಯೋ ಇದೆಯಾ?
ಇದೆ, ಬರುತ್ತೆ.
ಸಿಲೋನ್ ಬರುತ್ತಾ? ನಿಮ್ಮಲ್ಲಿ ಟೇಪ್ ರೆಕಾರ್ಡ್ ಇದೆಯಾ?
ಇಲ್ಲ.
ರೇಡಿಯೋದಲ್ಲಿ ಕ್ಯಾಸೆಟ್ ಹಾಕಿದ್ರೆ ಹಾಡು ಬರುತ್ತಾ?
ಆ ಬರಲ್ಲ.
ಟಿವಿ ಇದೆಯಾ?
ಇದೆ,
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚಾನಲ್ ಕನೆಕ್ಷನ್ ಇದೆಯಾ?
ಇದೆ.
ಉದಯ ಟಿವಿ ಬರುತ್ತಾ?
ಉದಯ ಟಿವಿನೂ ಬರುತ್ತೆ, ಸ್ಟಾರ್ ಟಿವಿನೂ ಬರುತ್ತೆ,
ಕೇವಲ ಎರಡು ಸಿನಿಮಾ ಬರುತ್ತಾ?
ಒಂದೊಂದು ಬರುತ್ತೆ.
ಕಲರ ಬ್ಲಾಕ್ ಅಂಡ್ ವೈಟಾ?
Black and white.
Colour ಇಲ್ವಾ?
ಇಲ್ಲ, ತಗೊಳ್ಳಿಲ್ಲ.
ಯಾಕಿಲ್ಲ? ಯಾಕೆ ತಗೊಳ್ಳಿಲ್ಲ?
ನನ್ನ ಇಷ್ಟ ಕಣಯ್ಯ.
ಏನ್ ನಿಮ್ ಇಷ್ಟ?
ಓ ಯೋ ಮನೆಯ ನೀನು.
ಯಾರದು?
ನಾನು ಅಯ್ಯಯ್ಯ, ನಾನು ಯಾರು ಅನ್ನೋದೇ ಮರ್ತು ಬಿಟ್ಟಯ್ಯ.
ಯಾರು ನೀವು? ನಿಮ್ಮಲ್ಲಿ ಬೆಕ್ಕಿದ್ಯಾ?
ಓ ಇದೆ.
ಮನ್ಸಲ್ಲಿ ತಿಗಣೆ ಇದೆಯಾ?
ಇಲ್ಲ.
ಗೋಡೆ ಮೇಲೆ ಹಲ್ಲಿ ಇದೆಯಾ?
ಇದೆ.
ಅದು ಗಂಡ ಹೆಣ್ಣ?
ಏನ್ರಿ ಇದು, ಬೆಳಿಗ್ಗೆ ಬೆಳಿಗ್ಗೆ ಒಂದು ವಿಕೆಟ್ ಬೀಳ್ಸ್ಬಿಟ್ರಾ? ಏನಪ್ಪ, ಬೇಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು.
ಇವರೇ ನಮ್ಮ ಡಾಕ್ಟ್ರು, ನಾನೇ ಕಂಪೌಂಡ್ರು.
ಹಾ ಹೌದಾ? ಮತ್ತೇನ್ ಇನ್ನ ಇಲ್ಲಿ ನಿಂತಿದ್ಯಾ? ಬೇಗ ಜಾಗ ಖಾಲಿ ಮಾಡು, ಇಲ್ಲ ಅಂದ್ರೆ ನಿನಗೂ ಇದೇ ಗತಿನೇ.
ಅಯ್ಯಪ್ಪ ಬೇಡಪ್ಪ.
ಸೀತಾ, ಕಾರ್ ನಿಲ್ಸಪ್ಪ.
ಅಕ್ಕ,
ಸೀತಾ, ಬೆಂಗಳೂರಿಗೆ ಯಾವಾಗ ಬಂದಿಯೇ?
ತುಂಬಾ ದಿನ ಆಯ್ತಕ್ಕ, ನಾನಿನ್ ಬರ್ತೀನಿ.
ನಿಂತ್ಕೊಳ್ಳೆ. ಅಲ್ವೇ, ಈ ಊರಲ್ಲಿ ನಿಮ್ಮ ಅಕ್ಕ ಒಬ್ಳಿದಾಳೆ ಅನ್ನೋದನ್ನ ಮರ್ತ್ಬಿಟ್ಯಾ? ಅಥವಾ ನಿನ್ ಪಾಲಿಗೆ ಸತ್ತು ಹೋಗಿದ್ದಾಳೆ ಅಂದ್ಕೊಂಡ್ಯಾ?
ಹಾಗಲ್ಲಕ್ಕ.
ಮೊನ್ನೆ ಮೈಸೂರ್ಗೆ ಹೋಗಿದ್ದಾಗ ಎಲ್ಲ ವಿಷಯ ಗೊತ್ತಾಯ್ತು. ರಸ್ತೆಲಿ ಏನ್ ಮಾತು, ಬಾ ಮನೆಗೆ ಹೋಗೋಣ.
ಇಲ್ಲಕ್ಕ, ಇನ್ನೊಂದ್ಸಲ ಬರ್ತೀನಿ.
ಏನೇ ಇದು, ಒಳ್ಳೆ ಫ್ರೆಂಡ್ ಹೇಳ್ದಾಗ ಹೇಳ್ತೀಯಲ್ಲೇ. ನಾನು ನಿನ್ ಸ್ವಂತ ಅಕ್ಕ, ಬಾ ಅಂದ್ರೆ ಬರ್ಬೇಕು, ಬಾರೆ.
ಅಕ್ಕ, ಇದೇನಿದು?
Name board.
ಹೌದು, ಇದ್ರಲ್ಲಿ ಏನ್ ಬರ್ದಿರೋದು?
Advocate Sujatha BA LLB, divorce specialist. ಅಂದ್ರೆ ಇಡೀ ಕರ್ನಾಟಕಕ್ಕೆ ಡೈವೋರ್ಸ್ ಕೊಡ್ಸೋದ್ರಲ್ಲಿ ನಾನೇ ಫಸ್ಟ್. ಬಾ ಒಳಗೆ.
ಅಂದ್ರೆ ಗಂಡ ಹೆಂಡತಿರ್ನ ಬೇರೆ ಬೇರೆ ಮಾಡ್ತಾ ಇದೀಯಾ ಅಕ್ಕ?
ಹೀಗ್ ಮಾಡೋದ್ ಪಾಪ ಅಂತ ಗೊತ್ತಿದ್ದು ನಿನ್ನ ಪಾಪದ ಕೊಡನ ನೀನೇ ತುಂಬ್ಕೋತಾ ಇದೀಯಾ?
ನೋ, ನನ್ನ ಪಾಲಿಗಿದು ಪಾಪ ಅಲ್ಲ, ನನ್ನ ಪ್ರತೀಕಾರ ತೀರ್ಸ್ಕೊಳ್ಳೋ ಅಸ್ತ್ರ.
ಯಾರ ಮೇಲೆ?
ಗಂಡು ಜಾತಿ ಮೇಲೆ.
ನೀನ್ ಮಾಡಿದ ತಪ್ಪಿಗೆ ಇಡೀ ಗಂಡಸ್ ಜಾತಿ ಮೇಲೆ ಸೇಡ್ ತೀರ್ಸ್ಕೋತೀನಿ ಅನ್ನೋದು ಯಾವ ನ್ಯಾಯ?
ಎಸ್, ನಂದೇ ತಪ್ಪು. ಅವನು ಮೋಸ್ಕಾರ ಅಂತ ತಿಳ್ಕೊಳ್ಳದೆ ನಂಬಿ ಅವನು ಪ್ರೇಮದ ಬಲೆಗೆ ಬಿದ್ದಿದ್ದು ನಾನು ಮಾಡಿದ ಮೊದಲನೇ ತಪ್ಪು. ಹೆತ್ತೋರ್ಗೆ ಹೆದರ್ಕೊಳ್ಳದೆ ಧೈರ್ಯವಾಗಿ ಎದುರಿಸಿ ಮದುವೆ ಆಗಿದ್ದು ನಾನು ಮಾಡಿದ ತಪ್ಪು. ತಾಳಿ ಕಟ್ಟಿದಾನೆ ಅನ್ನೋ ಒಂದೇ ಕಾರಣಕ್ಕೆ ಅವನು ಕೊಟ್ಟ ಚಿತ್ರಹಿಂಸೆನೆಲ್ಲ ಸಹಿಸ್ಕೊಂಡಿದ್ದು ಇನ್ನೂ ತಪ್ಪು. ನಾನು ಮಾಡ್ಕೊಂಡ್ ತಪ್ಪು ಇನ್ಯಾವ ಹೆಂಗಸರು ಮಾಡ್ಕೋಬಾರ್ದು. ನನಗಾದ ಅನ್ಯಾಯ ಇನ್ಯಾರಿಗೂ ಆಗ್ಬಾರ್ದು. ಗಂಡಸರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಡೈವೋರ್ಸ್ ಕೇಸಲ್ಲಿ ಸ್ಪೆಷಲಿಸ್ಟ್ ಆದೆ. ಈಗಾಗ್ಲೇ 99 ಕೇಸ್ನಲ್ಲಿ ಗೆದ್ದಿದ್ದೀನಿ. ಇನ್ನೊಂದು ಕೇಸ್ ಗೆದ್ರೆ 100 ಆಗುತ್ತೆ. ಇದೇ ನನ್ನ ಸಿದ್ಧಾಂತ, ಇದೇ ನಾನ್ ಸಾಧಿಸಬೇಕಾದ ಗುರಿ.
ನಿನ್ನ ನಿನ್ ಸಿದ್ಧಾಂತನ ಆ ದೇವ್ರೇ ಕಾಪಾಡ್ಬೇಕು. ಬರ್ತೀನಿ.
ಯಾಕೆ ಅವಸರ ಇದೆ? ನಾನೇ ನಿನ್ ಮನೆಗೆ ಡ್ರಾಪ್ ಕೊಡ್ತೀನಿ.
ಸದ್ಯ ಬೇಡಪ್ಪ, ನಾನು ನನ್ ಗಂಡ ಹ್ಯಾಪಿ ಆಗಿದ್ದೀವಿ. ನಿನ್ ಕೆಟ್ಟ ದೃಷ್ಟಿ ನಮ್ ಸಂಸಾರದ ಮೇಲೆ ಬೀಳೋದ್ ಬೇಡ. ಹೋಗ್ತೀನಿ.
Sita!
Excuse me madam, advocate ಇದ್ದಾರಾ?
ಯಾಕೆ ನೀನು ಡೈವರ್ಸ್ ತಗೋಬೇಕಾ?
ಹೌದು.
ಬುದ್ಧಿ ಇದೆಯಾ ನಿನ್ಗೆ?
ಯಾಕೆ?
ನಿನ್ ಗಂಡ ಕಟ್ಟಿದ mangalsutra ದ ಬೆಲೆ ಗೊತ್ತಾ ನಿಂಗೆ? ಕಷ್ಟನೋ ನಿಷ್ಠುರನೋ ತಾಳಿ ಕಟ್ಟಿದ ಗಂಡನ ಅನುಸರಿಸ್ಕೊಂಡು ಹೋಗ್ಬೇಕಾದ್ದು ಈ ಮಣ್ಣಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣಿನ ಧರ್ಮ. ಡೈವರ್ಸ್ ತಗೊಂಡು ಗಂಡನ್ ದೂರ ಮಾಡ್ಕೊಂಡು ನಾಳೆ ನೀನ್ ಪರದೇಸಿ ಆಗ್ತೀಯಾ? ಆಗ ಈ ಸಮಾಜ ಗಂಡನ್ ಬಿಟ್ಟೋಳು ಅಂತ ನಿನ್ನನ್ ಕ್ಯಾಕರ್ಸ್ ಉಗಿಯುತ್ತೆ. ಅಪ್ಪ ಯಾರು ಅಂತಾನೆ ಗೊತ್ತಿಲ್ಲದೆ ನಿನ್ ಮಕ್ಕಳು ಅವಮಾನದ ಪಾಲಾಗ್ತಾರೆ. ನೀನಾಗ್ ನೀನೇ ನಿನ್ ಭವಿಷ್ಯ ಹಾಳು ಮಾಡ್ಕೋತಾ ಇದೀಯಾ. ಯೋಚನೆ ಮಾಡು.
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮೇಡಮ್. ಅವ್ರಿವ್ರ ಚಾಡಿ ಮಾತು ಕೇಳಿ ನಾನು ಹಾಳಾಗಿ ಹೋಗ್ತಿದ್ದೆ. ಈಗ ನಂಗೆ ಬುದ್ಧಿ ಬಂತು. ನನ್ ಗಂಡ ಎಷ್ಟು ಹೊಡು ಸಾಯಿಸಿದ್ರು ನಾನು ಅವ್ರನ್ನ ಬಿಡೋದಿಲ್ಲ, ನಾನು ಅವ್ರನ್ನ ಬಿಡೋದಿಲ್ಲ.
ಇನ್ಮೇಲಾದ್ರೂ ಡೈವರ್ಸ್ ಕೊಡ್ಸೋ ಇಂಥ ಅನಿಷ್ಟವಾದ ಕೆಲಸ ಬಿಟ್ಬಿಟ್ಟು ನಾಲ್ಕು ಜನಕ್ಕೆ ಒಳ್ಳೇದಾಗುವಂಥ ಕೆಲಸ ಮಾಡು. ಶಾರದಕ್ಕ, ಶಾರದಕ್ಕ.
ಓ ಸೀತಾ, ಬಾಮ್ಮ.
ಇವತ್ತು ಎರಡನೇ ಶ್ರಾವಣ ಶುಕ್ರವಾರ ಅಲ್ವಾ, ಅದಕ್ಕೆ ಅರ್ಶನ ಕುಂಕುಮ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ. ತಗೊಳ್ಳಿ.
100 ವರ್ಷ ಮುತ್ತೈದೆಯಾಗಿ ಬಾಳಮ್ಮ. ಸೀತಾ, ನಿಮ್ ಯಜಮಾನ್ರ ಆಫೀಸಿಂದ ಬಂದ್ರೇನಮ್ಮ?
ಇನ್ನೂ ಇಲ್ಲ ಅಕ್ಕ.
ಸೀತಾ, ನಿಮ್ಮಿಬ್ಬರದು ಅಪರೂಪದ ಜೋಡಿ, ನೋಡ್ತಿದ್ರೆ ತುಂಬಾ ಸಂತೋಷ ಆಗತ್ತೆ. ಯಾರ್ ಕೆಟ್ಟ ದೃಷ್ಟಿ ಬೀಳುತ್ತೋ ಏನೋ. ನಿನ್ ಗಂಡನ್ನ ಜೋಪಾನವಾಗಿ ನೋಡ್ಕೋ. ಆ
ಅವರಂಥ ಗಂಡನ್ನ ಪಡೆಯಕ್ಕೆ ಜನ್ಮ ಜನ್ಮದ ಪುಣ್ಯ ಮಾಡಿದ್ದೆ ಅಕ್ಕ. ಅವರು ಶ್ರೀರಾಮಚಂದ್ರ.
ಅಂತ ಶ್ರೀರಾಮಚಂದ್ರಂಗೆ ಶೂರ್ಪನಿಗೆ ಕಣ್ಣು ಹಾಕ್ಲಿಲ್ವೇ? ನಿನ್ ಗಂಡ ನಿಯತ್ತಾಗಿದ್ರು ಬೇರೆಯವ್ರು ಬಿಡ್ಬೇಕಲ್ಲ.
ಯಾಕೆ ಹಾಗೆ ಹೇಳ್ತೀನಿ ಅಂದ್ರೆ, ನನ್ ತಮ್ಮನು ನನ್ ತಮ್ಮನ ಹೆಂಡತಿ ಒಬ್ರನ್ನೊಬ್ರು ಒಂದು ಕ್ಷಣನೂ ಬಿಟ್ಟಿರ್ತಾ ಇರ್ಲಿಲ್ಲ. ನನ್ ತಮ್ಮ ಪ್ರತಿ ದಿವಸ ಆಫೀಸ್ಗೆ ಬಸ್ಸಲ್ಲೇ ಹೋಗ್ ಬರ್ತಿದ್ದ. ಅದೇ ಬಸ್ಸಲ್ಲಿ ಒಂದ್ ಹುಡುಗಿ ಪರಿಚಯ ಆಗಿ ಪ್ರೇಮಕ್ ತಿರುಗಿ ಕೊನೆಗ್ ಮದ್ವೆನೂ ಮಾಡ್ಕೊಂಡ್ಬಿಟ್ಟ. ಮೊದ್ಲೇ ಹೆಂಡತಿಗೆ ಡೈವರ್ಸು ಕೊಟ್ಬಿಟ್ಟ. ಪಾಪ, ಅನ್ಯಾಯವಾಗ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು. ಅದಕ್ಕೆ ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದು. ಯಾವ ಮಾಯಾಂಗನೆ ಬಲೆಗೂ ಬೀಳ್ದ ಹಾಗೆ ನಿನ್ ಗಂಡನ್ನ ಹುಷಾರಾಗಿ ನೋಡ್ಕೋ. ಈ ಗಂಡಸ್ರ ಬುದ್ಧಿ ಯಾವಾಗ್ಲೂ ಒಂದೇ ತರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಗಂಡಸರಿಗೆಲ್ಲ ಮದ್ವೆ ಆದ ಹೊಸ್ತ್ರಲ್ಲಿ ಹೆಂಡ್ತಿನೇ ಚಿನ್ನ ರನ್ನ ಆಗಿರ್ತಾಳೆ. ಒಂದ್ ಮಗು ಆದ್ ಕೂಡ್ಲೆ ಹಿತ್ತಾಳೆ ತಗಡಾಗ್ಬಿಡ್ತಾಳೆ. ಹಾಗೇನಾದ್ರೂ ಇನ್ನೊಬ್ಳು ಗಂಟ್ ಬಿದ್ರೆ ಅವಳೇ ವಜ್ರ ವೈಡೂರ್ಯ ಆಗ್ಬಿಡ್ತಾಳೆ. ಅದಕ್ಕೆ ನಾನು ಹೇಳ್ತಿರೋದು ನಿನ್ನ ಎಚ್ಚರಿಕೆಯಲ್ಲಿ ನೀನಿರು ಅಂತ.
ಸರಿ ಅಕ್ಕ, ಬರ್ತೀನಿ.
<laughs> ದೇವ್ರು ಒಳ್ಳೇದ್ ಮಾಡ್ಲಿ, ಹೋಗ್ಬಿಟ್ ಬಾಮ್ಮ.
ಸೀತಾ, ಆಫೀಸ್ ಗೊತ್ತಾಯ್ತು, ಕ್ಯಾರಿಯರ್ ರೆಡಿನಾ?
ಬಂದೆ. ತಂದೆ.
ಬಂದೆ ತಂದೆ ಅಂತ ಅಲ್ಲಿಂದಾನೆ ಉತ್ತರ ಹೇಳ್ತಿದ್ಯಲ್ಲ. ಬಸ್ ಗೊತ್ತಾಯ್ತು.
ಇವ್ರು ಬಸ್ಸಲ್ಲಿ ಹೋಗ್ತಾರಾ?
ಸೀತಾ,
ಬಂದೆ, ತಂದ್ಬಿಟ್ಟೆ, ತಗೊಳ್ಳಿ. ಏನು ಅಂದ್ರೆ ಮತ್ತೆ ನೀವು ದಿನ ಬಸ್ಸಲ್ಲೇ ಹೋಗ್ತೀರಾ?
ಏನು? ಹೌದು.
ಆ ಬಸ್ಸಲ್ಲಿ ಹೆಂಗಸರು ಹತ್ತಾರ?
ಏನ್ ಪ್ರಶ್ನೆ ಇದು?
ಹಾಗಲ್ಲ ರೀ, ಕಾಲ ಕೆಟ್ಟೋಗ್ಬಿಟ್ಟಿದೆ, ಯಾರ್ಯಾರ ಕಣ್ಣು ಹೇಗಿರುತ್ತೋ ಏನೋ.
ಹಾಗಂತ ನಾನು ಬುರ್ಕ ಹಾಕೊಂಡು ಓಡಾಡಕ್ಕಾಗತ್ತಾ? ಹ, ಹುಚ್ಚಿ. ಬರ್ತೀನಿ. ಯಾರ್ಯಾಕೆ ನಿಮ್ಗೆ ಯಾಕೆ ಹೊಡೆದ್ರು?
ಯಾರೋ ಗೊತ್ತಿಲ್ಲ.